Morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ರಾತ್ರಿ ಎಲ್ಲ ಮಳೆ ಇಲ್ಲ, ಬೆಳಗ್ಗೆ 4 ಗಂಟೆಯಿಂದ ಶುರುವಾಗಿರೋ ಮಳೆ ಇನ್ನೂ ಆದರೂ ಬಿಟ್ಟಿಲ್ಲ. ಇವತ್ತು ತೋಟಕ್ಕೆ ಔಷಧಿ ಹೊಡೆಯೋದು ಅಂತ ಆಗಿತ್ತು. 3 ಜನರಿಗೆ ತಿಂಡಿ ಕೂಡ ಕೊಡಬೇಕಾಗಿತ್ತು. ಈ ಥರ ಮಳೆ ಬರ್ತಾ ಇದೆಯಲ್ಲ, ಸ್ವಲ್ಪ ಡೌಟ್ ಆಗುತ್ತೆ, ಗೊತ್ತಿಲ್ಲ, ಮಳೆ ನಿಂತರೂ ನಿಲ್ಲಬಹುದು. ಹಾಗಾಗಿ ನಮ್ಮ ಮನೆಯವರು ಏನಕ್ಕೂ ರೆಡಿಯಾಗಿರು ಅಂತ ಹೇಳಿದ್ದಾರೆ. ನಾನು ಅದಕ್ಕೆ ತಿಂಡಿ ಬಂದು ಒಂದು ಸ್ವಲ್ಪ ರೊಟ್ಟಿ ಮಾಡಿ ಕಳಲೆ ಪಲ್ಯ ಮಾಡ್ತೀನಿ. ಮತ್ತು ಅವ್ರದ್ದು ತಿಂಡಿ ಏನೋ ಗೊತ್ತಿಲ್ಲಲ್ಲ, ಹಾಗಾಗಿ ನಿನ್ನೆ ಪುದೀನ ತರಿಸ್ಕೊಂಡಿದ್ದೆ, ಪಲಾವ್ ಮಾಡೋಣ ಅಂತೇಳಿ. ಅವರಿಗೆ 3 ಜನ ಕೆಲಸದವರಿಗೆ ಇವತ್ತು ಪಲಾವ್ ಮಾಡ್ತೀನಿ. ಅದೇ ಔಷಧಿ ಹೊಡೆದ್ರೆ, ಇಲ್ಲ ಅಂದರೆ ಬರೀ ರೊಟ್ಟಿ ಮತ್ತು ಕಡಲೆ ಪಲ್ಯ ಮಾತ್ರ ಮಾಡ್ತೀನಿ. ನಮ್ಮ ಸಿಂಬ ಯಾಕೋ ಗೊತ್ತಿಲ್ಲ, ಏನು ತಿಂದಿದ್ನೋ ಏನೋ, ಸಂಜೆ ಬಿಟ್ಟಾಗ ಏನೋ ತಿಂದು ಬಂದಿದ್ದಾನೆ ಅನಿಸುತ್ತೆ. ಬಟ್ ಇದ್ರೊಳಗಡೆ ಅವನ ಬುಟ್ಟಿ ಒಳಗಡೆನೆ ವಾಮಿಟ್ ಮಾಡ್ಕೊಂಡಿದ್ದ. ಬೆಳಗ್ಗೆ ಎದ್ದ ಕಟ್ಟೆ ತೊಳೆದು, ಬಕೆಟ್ ತೊಳೆದು, ಆಮೇಲೆ ಒಂದು ಚೀಲ ಇತ್ತು ಅದನ್ನು ತೊಳೆದು, ಈಗ ಬಂದೆ ಒಳಗಷ್ಟೇ. ರಂಗೋಲಿನೂ ಹಾಕಿಲ್ಲ ಇದೆ, ನೀರು ಕುಡಿಯೋಣ ಅಂತ ನೀರು ಬಿಸಿಗಿಟ್ಟು ಇದಕ್ಕೆ ಹಾಕಿದ್ದೆ, ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಹಾಗಾಗಿ ನೀರು ಕುಡ್ಕೊಂಡು ರಂಗೋಲಿ ಹಾಕೋಣ ಅಂತ ಕುತ್ಕೊಂಡೆ. ನಮ್ಮ ಮನೆಯವ್ರು ಊರಿಗೆ ಹೋದರು, ಅವ್ರು 6 ಗಂಟೆಗೆ ಹೋದರು. ಅದೇ ಏನೇನು ವ್ಯವಸ್ಥೆ ಆಗುತ್ತೆ ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಮಳೆ ಬಿಟ್ಟರೆ ಸಾಕಿತ್ತು ಔಷಧಿ ಹೊಡೆಯೋದಕ್ಕೆ. ಮತ್ತು ಮತ್ತೆ ನಮ್ಮ 3 ಜನರಿಗೆ ಊಟ ಕೂಡ ಇರುತ್ತೆ. ಅಂದರೆ ಔಷಧಿ ಹೊಡೆದ್ರೆ 3 ಜನರಿಗೆ ಊಟ. ಇದನ್ನು ತರಿಸಿಟ್ಕೊಂಡಿದ್ದೀನಿ, ನುಗ್ಗೆಕಾಯಿ ತರಿಸಿಟ್ಕೊಂಡಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ. ಅದೇ ನಮ್ಮನೇಲಿ ಹೋಗಿ ಕನ್ಫರ್ಮ್ ಮಾಡೋ ತನಕ ನನಗೆ ಏನೂ ಕೆಲಸ ಇಲ್ಲ. ಆದರೆ ನಾನು ರೊಟ್ಟಿ ಕೆಲಸ ಮಾಡ್ಕೊತೀನಿ. ಉಕ್ರಕ್ಕೆ ಇಟ್ಟಿದ್ದೀನಿ ಹಾಗೆ, ಅಂದರೆ ಅನ್ನ ಬೆಂದಿದೆ, ಹಿಟ್ಟು ಹಾಕ್ಬೇಕು ಅದಕ್ಕೆ. ಪಾತ್ರೆ ಒಂದು ಸ್ವಲ್ಪ ತೆಗೆದೆ, ಆಮೇಲೆ ಮತ್ತೆ ಒಂದು ಸ್ವಲ್ಪ ಇದೆ ಪಾತ್ರೆ. ನಮ್ಮನೇಲಿ ಟೀ ಆಗೋ ತನಕ ಒಂದಷ್ಟು ಪಾತ್ರೆಗಳನ್ನ ಒರೆಸಿ ಜೋಡಿಸ್ಕೊಂಡೆ. ನಾನು ಸ್ವಲ್ಪ ಇದೆ, ರಾತ್ರಿ ಪಾತ್ರೆನೂ ತೊಳೆದಿರಲಿಲ್ಲ, ಹಾಗೆ ಮಲಗಿದ್ದೆ. ತುಂಬ ಏನಿರಲಿಲ್ಲ, ಹಾಗಾಗಿ ಯಾಕೋ ತೊಳಿಬೇಕು ಅಂತಲೂ ಅನ್ನಿಸ್ಲಿಲ್ಲ, ಹಾಗಾಗಿ ಹಾಗೆ ಮಲಗಿದ್ದೆ. ಇವತ್ತು ಮೆಹಂದಿ ಹಚ್ಕೊಬೇಕು. ನಿನ್ನೆ ನಮ್ಮ ಮನೆಯವ್ರು ಹಚ್ಕೊಂಡಿದ್ರು, ಇವತ್ತು ನಾನು ಹಚ್ಕೊತೀನಿ ಮೆಹಂದಿನ. ನೀರು ಕುಡ್ಕೊತೀನಿ ಫಸ್ಟ್, ತಣ್ಣಗಾಗುತ್ತೆ. ಆಗಲೇ ಅಲ್ಲಿಟ್ಟು ಬಂದು ತಣ್ಣಗಾಗುತ್ತೆ, ಈಗ ಮಾತಾಡ್ತಾ ಮಾತಾಡ್ತಾ ಇಲ್ಲೂ ಮತ್ತೆ ತಣ್ಣಗಾಗುತ್ತೆ.
ಈ ಸಲ ಯಾಕೋ ಗೊತ್ತಿಲ್ಲ, ಕಡಲೆ ಪಲ್ಯ ಒಂಥರ ಮಗ್ಚಟ್ ಹೊಡೆದಂಗೆ ಆಗಿಬಿಟ್ಟಿತ್ತು. ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೆ ಅಲ್ವಾ, ಆ ಸಲ ಕಡಲೆ ಯಾಕೋ ಅಷ್ಟು ಚೆನ್ನಾಗಿರ್ಲಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಈ ಸಲ ಕಡಲೆ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಎರಡೇ ದಿನ ನೀರಲ್ಲಿ ನೆನೆಸಿ ಮೂರನೇ ದಿನ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಆಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು ಈಗ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ನೋಡಿದೆ ಹುಳಿ ಏನಾದರೂ ಇದೆಯಾ ಅಂತ, ಸ್ವಲ್ಪನೂ ಹುಳಿ ಇರಲಿಲ್ಲ. ಮತ್ತು ಈ ಕಡಲೆ ತುಂಬ ಚೆನ್ನಾಗಿತ್ತು. ಹೋದ ಸಲ ನಮ್ಮ ಮನೆಯವ್ರು ತಂದಿರೋ ಕಡಲೆ ಅದು ಸ್ವಲ್ಪ ಬಲ್ತಿತ್ತು ಅಂತ ಅನಿಸುತ್ತೆ, ಇದು ತುಂಬ ಎಳೆದಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಕಡಲೆಗೆ ಸ್ವಲ್ಪ ಬೇಳೆ ಹಾಕಿಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಇದಕ್ಕೆ ಕಡಲೆ ಕಾಳು ಕೂಡ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಹೆಸರು ಕಾಳು ಮೊಳಕೆ ಬರೆಸಿ ಕಡಲೆ ಹಾಕಿ ಒಗ್ಗರಣೆ ಪಲ್ಯ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು. ಈ ಸಲ ನನಗೆ ಯಾಕೋ ಗೊತ್ತಿಲ್ಲ, ಅದೇ ಕಡಲೆ ನನಗೆ ಅಷ್ಟು ಇಷ್ಟ ಆಗಲೇ ಇಲ್ಲ. ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ ನಾನು ನಮ್ಮ ಮನೆಯವರು. ಈ ಸಲ ನಾನು ಒಂದು ಮಾಡಿರೋ ಎಡವಟ್ಟಿಗೆ ನಾವು ಕಡಲೆನ ಇಷ್ಟಪಟ್ಟೇ ತಿನ್ನಲಿಲ್ಲ, ಒಂಥರ ಕಷ್ಟಪಟ್ಟು ತಿನ್ನೋ ಥರ ಆಯಿತು. ಆಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಇತ್ತು ಕಡಲೆ, ಅದನ್ನು ಎಸ್ದು ಈಗ ಈ ಹೊಸ ಕಡಲೆನ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ನಾನು ಈ ಸಲ ಕಡಲೆನ ಪಲ್ಯಕ್ಕೆ ಅಂತ ತುಂಬ ಹೆಚ್ಕೊಂಡಿಲ್ಲ, ಜಾಸ್ತಿ ಮಜ್ಜಿಗೆ ಸಾರು ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಪಲ್ಯಕ್ಕೆ ನಾನು ಮಸಾಲ ಮಾಡ್ಕೋಬೇಕಲ್ವ, ಅದಕ್ಕೆ ಟೊಮೆಟೊ ಮತ್ತು ಈರುಳ್ಳಿನ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಎಣ್ಗಾಯಿ ಪಲ್ಯ ಕೂಡ ಮಾಡ್ಬೋದು. ನಾನು ಗುರೆಳ್ಳು ಪುಡಿ ಮಾಡಿದ್ದೆ ಅಲ್ವ, ಅದನ್ನೇ ಈ ಪಲ್ಯಕ್ಕೆ ನಾವು ಪಲ್ಯಕ್ಕೆಲ್ಲ ಹುರ್ಕೊತೀವಲ್ವ ಎಣ್ಗಾಯಿ ಪಲ್ಯಕ್ಕೆ, ಅದೇ ಥರ ಹುರಿದ್ಬಿಟ್ಟು ಗುರೆಳ್ಳು ಪುಡಿ ಹಾಕಿ ಕೂಡ ಮಾಡ್ಬೋದು. ನನಗೆ ಈ ಪಲ್ಯ ಇಷ್ಟ ಆಗುತ್ತೆ, ಹಾಗಾಗಿ ಇದನ್ನೇ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಅಷ್ಟೇ, ಅವ್ರಿಗೆ ಈ ಪಲ್ಯ ಇಷ್ಟ ಆಗುತ್ತೆ. ಆದರೆ ಅವರಿಗೆ ಕಡಲೆಕಾಳು ಹಾಕಬೇಕು. ಆದರೆ ನಾನು ಯಾವ ಸಲ ಮಾಡಿದಾಗೂ ಕಡಲೆಕಾಳು ನೆನೆಸೋದನ್ನೇ ಮರೆತು ಬಿಟ್ಟಿದ್ದೆ. ಈ ಸಲನೂ ಕಡಲೆಕಾಳು ನೆನೆಸಿಲ್ಲ. ನಮ್ಮ ಮನೆಯವರು ತಿನ್ಬೇಕಿದ್ರೆ ಅದೇ ಅಂದರು, ಯಾಕೆ ಕಡಲೆಕಾಳು ಹಾಕಿಲ್ಲ ಅಂತ ನಾನು ಮರ್ತುಬಿಟ್ಟೆ ರೀ ಅಂತ ಅಂದೆ. ಹಾಗೆ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಈಗ ಅವನಿಗೂ ಕೂಡ ಅನ್ನ ಹಾಕಿ ಇಡ್ತಾ ಇದ್ದೀನಿ.
ಇವತ್ತು ತುಂಬ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು, ತುಂಬ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೇ ಬೇಗನೆ ಟೀನ ಕೂಡ ಕುಡಿದ್ಬಿಟ್ಟೆ. ಹಾಗೆ ಏನದು ಕಳಲೆನ ಬೇಯೋದಕ್ಕೆ ಹಾಕಿದ್ದೆ, ಅದು ಬೆಂದಿತ್ತು ಕೂಡ. ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅಂದರೆ ತುಂಬ ನೀರು ನೀರು ಥರ ಆಗಲ್ಲ ಪಲ್ಯ, ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನೀವು ಕಳಲೆಯಲ್ಲಿ ಏನೇನೆಲ್ಲ ಡಿಶ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಕಳಲೆ ವಡೆ ಮಾಡ್ತಾರೆ. ನಾನು ಫಸ್ಟು ವೀಡಿಯೋ ಶುರು ಮಾಡಿದಾಗ ಕಳಲೆ ವಡೆದು ವೀಡಿಯೋನ ಹಾಕಿದ್ದೆ. ಆವಾಗ ನನಗೆ ವಿಡಿಯೋ ಅಂದರೆ ಯೂಟ್ಯೂಬ್ ಶುರು ಮಾಡಿದಾಗ ಅದೊಂಥರ ಯೂಟ್ಯೂಬ್ ಹುಮ್ಮಸ್ಸು ಇತ್ತು. ಇವಾಗ ಆ ಹುಮ್ಮಸ್ಸಿಲ್ಲ ವೀಡಿಯೋ ಮಾಡೋದ್ರಲ್ಲಿ. ಹಾಗಾಗಿನೇ ನಾನು ಯಾವುದೇ ರೆಸಿಪಿ ವೀಡಿಯೋಗಳನ್ನ ಮಾಡೋದು ಇಲ್ಲ. ಮತ್ತು ಮನೇಲಿ ಯಾರೂ ಇಲ್ಲ ಅಲ್ವಾ, ಅಡುಗೆ ಮಾಡೋಕ್ಕೂ ನಮಗೆ ಬೇಜಾರು ಅಂತ ಅನಿಸುತ್ತೆ. ಮಾಡಿದ್ರೂ ತಿನ್ನೋರು ಯಾರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬರುತ್ತೆ ಅಲ್ವಾ. ಹಾಗಾಗಿ ನಾನು ನಾರ್ಮಲ್ ಏನು ಮಾಡ್ತೀನೋ ಅದನ್ನೇ ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಜನರಿಗೆ ಆ ವೀಡಿಯೋಗಳು ಇಷ್ಟನೂ ಆಗಲ್ಲ. ತುಂಬ ಈಗ ಅಂದರೆ ಏನೂ ಇರಲ್ಲ ನಿಮ್ಮ ವೀಡಿಯೋದಲ್ಲಿ ಅಂತ ಬರುತ್ತೆ. ಏನು ಮಾಡಲಿ ನನಗೆ ಅನಿಸುತ್ತೆ ಎಡಿಟಿಂಗ್ ಮಾಡೋ ಟೈಮಲ್ಲಿ, ರೀ ನನಗೆ ಯಾಕೋ ಎಡಿಟಿಂಗೇ ಮಾಡೋಕ್ಕೆ ಬೇಡ ಅನ್ನೋ ಥರ ಆಗಿದೆ. ತುಂಬ ನನಗೆ ಜೀವನ ಒಂಥರ ಸಪ್ಪೆ ಸಪ್ಪೆ ಥರ ಅನಿಸ್ಬಿಟ್ಟಿದೆ. ಹಾಗೆ ಕಡಲೆ ಬೆಂದಿತ್ತು, ಅದಕ್ಕೆ ನಾನು ಖಾರ ರುಬ್ಬಿದ್ದೆಲ್ಲ ಅದನ್ನು ಕೂಡ ಹಾಕಿದೆ. ಸ್ವಲ್ಪ ಖಾರ ರುಬ್ಬಿದ್ದು ಜಾಸ್ತಿ ಆಗಿತ್ತು, ಹಾಗಾಗಿ ಸ್ವಲ್ಪ ಹಾಗೆ ಇಟ್ಕೊಂಡೆ, ಮಧ್ಯಾಹ್ನ ಸಾಂಬಾರಿಗೆ ಹಾಕೋದಕ್ಕಾಗುತ್ತೆ ಅಂತ. ಕಡಲೆ ಪಲ್ಯಕ್ಕೆ ಉಪ್ಪು ಹುಳಿ, ಹುಳಿ ಹಾಕಿಲ್ಲ ಸಾರಿ, ಉಪ್ಪು ಬೆಲ್ಲ ಹಾಕಿದೆ. ತುಂಬಾ ಚೆನ್ನಾಗಾಗಿತ್ತು ಇವತ್ತು ಕಡಲೆ ಪಲ್ಯ. ತಿಂದರೆ ಒಂಥರ ಕರುಮ್ ಕರುಮ್ ಅಂತ ಇತ್ತು. ಹೋದ್ಸಲ ನಾನು ಸ್ವಲ್ಪ ನೆನೆಸಿದ್ದು ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಅದು ಅಷ್ಟು ಚೆನ್ನಾಗಿ ಇರಲಿಲ್ಲ. ಆಮೇಲೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದೊಳ್ಳೆ ಒಗ್ಗರಣೆ ಹಾಕಿದೆ, ಸೂಪರಾಗಿತ್ತು. ಈ ಪಲ್ಯ ಉಳಿದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಚಿನ್ನಿ ಅದು ಒಂಥರ ಮಾಡ್ತಾಳೆ, ದೋಸೆ ಥರ ಮಾಡ್ತಾಳಲ್ವ, ಆ ಥರ ಕೂಡ ಮಾಡ್ಬೋದು. ಹಾಗಾಗಿನೇ ಸ್ವಲ್ಪ ಇದ್ದರೆ ಇರಲಿ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದೆ. ಹಾಗೆ ನಮ್ಮ ಮನೆಯವರು ಫೋನ್ ಕೂಡ ಮಾಡಿದ್ರು, ಬಂದಿದ್ದಾರೆ 3 ಜನ ಅಡುಗೆ ಮಾಡು ಅಂತ ಹೇಳಿ, ಅಂದರೆ ಪಲಾವ್ ಮಾಡು ಅಂತ ಹೇಳಿದ್ರು. ನಾನು ರೊಟ್ಟಿ ಹಿಟ್ಟನ್ನು ನಾದ್ತಾ ಇದ್ದೆ, ಹಾಗಾಗಿ ರೊಟ್ಟಿ ಹಿಟ್ಟನ್ನು ನಾದಿ ಅದ್ರ ಕೆಲಸ ಮುಗಿಸ್ಕೊಂಡು ಆಮೇಲೆ ಪಲಾವ್ನ ಮಾಡೋಣ ಅಂತ.
ಪಲಾವ್ಗೆ ನಾನು ರುಬ್ಕೊಂಡಿದ್ದೀನಿ, ಕಾಯಿ ತುರಿ ಹಾಕಿದ್ದೀನಿ, ಆಮೇಲೆ ಪುದೀನ, ಸೊಂಪಿನ ಕಾಳು, ಸ್ವಲ್ಪ ಚಕ್ಕೆ ಹಾಕಿದ್ದೆ. ಆನಂತರ ಶುಂಠಿ ಬೆಳ್ಳುಳ್ಳಿ, ಪುದೀನ ಹಾಕಿ, ಆಮೇಲೆ ಸ್ವಲ್ಪ ಮೊಸರು, ಈರುಳ್ಳಿ, ಟೊಮೆಟೊ ಅದೆಲ್ಲದನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ. ಪುದೀನ ಸ್ವಲ್ಪ ಜಾಸ್ತಿ ಹಾಕಬೇಕು, ಕೊತ್ತಂಬರಿ ಸೊಪ್ಪು ಪುದೀನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ತುಂಬ ಸಿಂಪಲ್ಲಾಗುತ್ತೆ ಪಲಾವ್, ತುಂಬಾ ಚೆನ್ನಾಗಿರುತ್ತೆ. ನನಗೆ ಮುಂಚೆ ಪಲಾವ್ ಮಾಡೋಕ್ಕೇ ಬರ್ತಿರಲಿಲ್ಲ, ನನಗೆ ಅಷ್ಟು ಚೆನ್ನಾಗೂ ಆಗ್ತಿರ್ಲಿಲ್ಲ. ನಾನು ವಾಂಗಿಬಾತು ಅದೇ ನಮ್ಮ ಶ್ರೇಯು ಮಾಡ್ತಾನ ಇಷ್ಟಪಡ್ತಾನಲ್ವ, ಅದನ್ನು ಮಾತ್ರ ಮಾಡ್ತಾಯಿದ್ದೆ. ನಾನು ಪಲಾವೇ ಮಾಡ್ತಿರ್ಲಿಲ್ಲ. ನಾನು ಈ ಪಲಾವ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಮಗೀಗ ಮಧ್ಯಾಹ್ನ ಅನ್ನ ಸಾರು ಏನಾದ್ರು ಊಟ ಮಾಡಿ ಬೇಜಾರಾಗುತ್ತಲ್ವ, ಆವಾಗೂ ಕೂಡ ಇದನ್ನು ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಆ ಮಸಾಲಾನ ರುಬ್ಬಿ ಫ್ರೀಝರಲ್ಲಿ ಇಟ್ಕೊಂಡು ನೀವು ಅರ್ಜೆಂಟಿಗೆ ಯಾವಾಗಾದರೂ ಮಾಡಬೇಕು ಅಂದರೆ ಹಾಗೂ ಕೂಡ ನೀವು ಮಾಡ್ಬೋದು. ಯಾಕಂದರೆ ನಾನು ಮಸಾಲೆ ಏನಾದರೂ ಜಾಸ್ತಿ ಆಯಿತು ಅಂದರೆ ಅದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ, ಯಾವತ್ತಾದರೂ ಬೇಕಾದಾಗ ಅದನ್ನು ಹಾಕಿ ಮಾಡ್ಕೊತೀನಿ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ, ಆಮೇಲೆ ಈಗ ಜ್ಯೂಸ್ಗಳನ್ನೆಲ್ಲ ಮಾಡ್ತೀವಲ್ಲ, ABC juice ಅಂತೆ ಅದೆಲ್ಲ ಮಾಡಿ ಇಟ್ಕೊತಾರಲ್ವ, ಆ ಥರ ಕೂಡ ನೀವು ಮಾಡಿಕೊಂಡು ಅದನ್ನು ಫ್ರೀಝರಲ್ಲಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಆ ಪಲಾವ್ನ ಆರಾಮಾಗಿ ಮಾಡ್ಕೋಬೋದು. ತರಕಾರಿ ಒಂದು ಹೆಚ್ಕೊಂಡ್ರೆ ಮಸಾಲ ಹೆಂಗಿದ್ರೂ ರೆಡಿ ಇರುತ್ತಲ್ವ, ಆರಾಮಾಗಿ ಮಾಡ್ಕೋಬಹುದು.
ಇವತ್ತು ಚೆನ್ನಾಗಿತ್ತು. ನಾವು ತಂದಿದ್ದು ಕರಲೆ.
ಅಲ್ಲ.
ಹೌದು, ಚೆನ್ನಾಗಿದೆ.
ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ಈಗ ನಾನು ತಿಂಡಿ ತಿಂತಾಯಿದ್ದೀನಿ. ಅವರು ರೊಟ್ಟಿನ ಬೇಯಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮನೆಯವರು ಬೇಗ ಬಂದಿದ್ದಾರೆ. ಅವರು ಕೆಲಸದವ್ರು ಯಾರಾದರೂ ಬಂದರೆ ಬೇಗ ಬರ್ತಾರೆ, ಯಾಕಂದರೆ ತಿಂಡಿ ಒಯ್ಯೋದಕ್ಕೆ ಅಂತ. ಅದು ಪಲಾವ್ ಓಪನ್ ಮಾಡಿದ್ವಲ್ಲ, ಘಮ ಘಮ ಅಂತ ಇತ್ತು. ಈ ಪಲಾವ್ ಮಾಡಿದ್ರೆ ಏನು ಗೊತ್ತಾ, ನಮ್ಮನೆಗಿಂತ ಹೊರಗಡೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಹೊರಗಡೆನೇ ಘಮ ಘಮ ಅಂದರೆ ಘಮ ಬರ್ತಾ ಇತ್ತು ಅಂತ ಹೇಳಿದ್ರು. ನೋಡೋಣ ಅಂತ ಒಂಚೂರು ತಿಂದೆ, ತುಂಬ ಚೆನ್ನಾಗಾಗಿತ್ತು. ಅದ್ರ ಜೊತೆ ನಾನು ಕೆಲಸದವ್ರಿಗೆ ಉಪ್ಪಿನಕಾಯಿ ಹಾಕ್ಕೊಡ್ತೀನಿ. ಅವರಿಗೆ ಪಲಾವ್ ಜೊತೆ ಉಪ್ಪಿನಕಾಯಿ ಅಂದರೆ ಇಷ್ಟ ಆಗುತ್ತೆ.
ನಮ್ಮನೆಯವರು ಊಟ ತಿಂಡಿನೇ ಬಿಟ್ಟು ಹೊರಟಿದ್ರು. ಅವರು ಏನೋ ಫೋನ್ ಬಂತು, ಮಾತಾಡ್ತಾ ಮಾತಾಡ್ತಾ ಹಾಗೆ ಹೋಗಿದ್ರು. ಆಮೇಲೆ ತಿಂಡಿನೇ ಬಿಟ್ಟು ಹೊರಟಿದ್ದೀರಾ ಅಂದೆ. ಆಮೇಲೆ ಮತ್ತೆ ಬಂದು ಒಯ್ದರು. ನಾನು ತಲೆಗೆ ಚೆನ್ನಾಗಿ ಮೆಹಂದಿ ಹಚ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಸೆಲ್ಫ್ ಕೇರ್ ಮಾಡೋಣ ಅಂತ ಇದ್ದೀನಿ. ಬರೀ ಕೆಲಸ ಕೆಲಸ ಅಂತ ಹೇಳಿ ನಮ್ಮ ಬಗ್ಗೆ ನಮಗೆ ಗಮನ ಕೊಡೋಕ್ಕೇ ಆಗೋದಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಹಾಗೇ ಮನೆ ಕೆಲಸ ಅದು ಇದು ಅಂತ ಮಾಡ್ತೀವಿ, ನಮ್ಮ ಬಗ್ಗೆ ನಾವು ಗಮನ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಅದೇ ಥರ ಮಾಡೋಣ ಅಂತ ಮುಖಕ್ಕೆಲ್ಲ ಸ್ವಲ್ಪ ನಾನು ಫೇಸ್ ಪ್ಯಾಕೆಲ್ಲ ಮಾಡಿಕೊಂಡೆ. ಹಾಗೆ ಊಟಕ್ಕೂ ಇರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ನಾನು ಸಾಂಬಾರಿಗೂ ಕೂಡ ಹುರ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಹಾಗೆ ಈಗ ನುಗ್ಗೆಕಾಯಿ ತಂದಿದ್ದರು, ಅದನ್ನೇ ಹೆಚ್ಚಿ ಸಾಂಬಾರು ಮಾಡ್ತೀನಿ. ಈ ಕೆಲಸದವರೆಲ್ಲ ಇದ್ದಾಗ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡ್ತೀವಿ ಅಂದರೆ ನುಗ್ಗೆಕಾಯಿ ಸಾಂಬಾರು ಚೆನ್ನಾಗಾಗುತ್ತೆ. ಮತ್ತು ಅದು ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಏನು ಗೊತ್ತಾ, ಈ ಸಾಂಬಾರು ಏನಾದರೂ ಉಳೀತು ಅಂದರೆ ನೆಕ್ಸ್ಟ್ ಡೇಗೆ ಆ ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಮಜ್ಜಿಗೆ ಮೆಣಸು ಅಥವಾ ಸೆಂಡಿಗೆ, ಹಪ್ಪಳ ಏನಾದರೂ ಕರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈಗ ಗೊತ್ತಲ್ವಾ, ಕೆಲಸದವರೆಲ್ಲ ಬಂದಿದ್ದಾರೆ ಅಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ಅಂತೂ ಮಾಡೋಕ್ಕಾಗಲ್ಲ, ಸಾಂಬಾರು ಹೇಗಿದ್ದರೂ ಜಾಸ್ತಿ ಮಾಡಲೇಬೇಕಾಗುತ್ತೆ. ಹಾಗಾಗಿನೇ ನಾನು ಆ ಟೈಮಲ್ಲಿ ಕೆಲಸದವ್ರು ಬಂದಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಹೆಚ್ಚಾಗಿ, ಇಲ್ಲಾಂದರೆ ಆಲೂಗಡ್ಡೆ ಬೀನ್ಸ್ ಸಾಂಬಾರು ಮಾಡ್ತೀನಿ. ಅದು ನೆಕ್ಸ್ಟ್ ಡೇ ಉಳಿದ್ರೂ ನಮಗೆ ಊಟ ಮಾಡೋಕ್ಕಾಗಂಗೆ ನಾನು ಮಾಡ್ಕೊತೀನಿ. ಇಲ್ಲಾಂದರೆ ರಸಮ್ ಮಾಡ್ತೀನಿ. ರಸಮ್ಮು ಅಷ್ಟೇ 2 ದಿನ ಆರಾಮಾಗಿ ಊಟನ ಮಾಡ್ಬೋದು. ನುಗ್ಗೆಕಾಯಿ ಅಂತೂ ತುಂಬ ಎಳೆಯದು, ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಇವಾಗ ನಾವು ನುಗ್ಗೆಕಾಯಿ ಕೂಡ ತುಂಬ ತಿಂತಾಯಿದ್ದೀವಿ. ನನಗೆ ನುಗ್ಗೆಕಾಯಿದು ಸಿಹಿ ಪಲ್ಯ ಮಾಡ್ತಾರೆ, ಅಂದರೆ ಬೆಲ್ಲ ಹಾಕಿ ಸಿಹಿ ಪಲ್ಯ ಮಾಡ್ತಾರೆ. ಈ ಅಮಟೆಕಾಯಿ ಪಲ್ಯ ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡ್ತಾರೆ. ಒಂದಿನ ಮಾಡ್ಕೊಬೇಕು, ಮಾಡಿದಾಗ ಆ ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಟೈಮ್ ಕೂಡ 12 ಗಂಟೆ ಆಗಿತ್ತು. ಅನ್ನಕ್ಕಿಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ. ಎಲ್ಲ ಕೆಲಸ ಆಗೋಷ್ಟೊತ್ತಿಗೆ 12 ಗಂಟೆ ಆಯಿತು. ಸ್ನಾನದಿಂದ ಬಂದವಳು ನಾನೀಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಿ ಆನಂತರ ಖಾರ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಬೇಳೆನೂ ಬೇಯೋದಕ್ಕೆ ಹಾಕಿದ್ದೆ ನಾನು. ಬೇಳೆ ಬೇರೆ ಸ್ವಲ್ಪ ನುಗ್ಗೆಕಾಯಿ ಬೇರೆ ಬೇಯಿಸ್ಕೊತೀನಿ, ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದರೆ ಬೇಳೆ ಜೊತೆಗೆ ನುಗ್ಗೆಕಾಯಿ ಹಾಕಿ ವಿಷಲ್ ಹೊಡೆಸಿದ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಹಾಗಾಗಿ ಆನಂತರ ಸ್ವಲ್ಪ ಹಪ್ಪಳ ಕರಿಯೋಣ ಅಂತ ಹಪ್ಪಳನ ಕರಿತಾ ಇದ್ದೀನಿ. ಅವರಿಗೆ ಊಟಕ್ಕೆ ಕೊಡಬೇಕಲ್ವ. ನಮ್ಮನೆಯವರು ಅಷ್ಟೇ ಬೇಗ ಬಂದರು, 12:45ಗೇನೋ ಬಂದರು. ನಂದು ಅಡುಗೆ ಆಗಿತ್ತು, ಅನ್ನ ಬಿಸಿ ಬಿಸಿ ಇತ್ತು, ಅಷ್ಟೊತ್ತಿಗೆ ಬಂದರು. ಯಾಕಂದರೆ ಅವರು ಊಟ ಮಾಡಿ ಊಟ ಒಯ್ಯೋಷ್ಟೊತ್ತಿಗೆ ಅವರಿಗೂ ಲೇಟ್ ಆಗುತ್ತಲ್ವ. ಹಾಗಾಗಿ ಅವರು ಕೆಲಸದವ್ರು ಯಾರಾದರೂ ಇದ್ದಾರೆ ಅಂದರೆ ಸ್ವಲ್ಪ ಬೇಗನೆ ಬಂದು ಊಟನ ಮಾಡಿಬಿಟ್ಟು ಊಟನೂ ಒಯ್ತಾರೆ. ನನಗೆ ನೀನು ಬೇಕಾದರೆ ಲೇಟಾಗಿ ಊಟ ಮಾಡು ಅಂದರು. ಆಮೇಲೆ ನನಗೆ ಇಷ್ಟ ಆಗಲ್ಲ, ನನಗೆ ನಾನು ಲೇಟಾದರೂ ಅವ್ರಿಗೆ ಊಟಕ್ಕೆ ಕಾಯ್ತೀನಿ, ಬೇಗ ಆದರೂ ಅವ್ರ ಜೊತೆಗೇ ಊಟ ಮಾಡ್ತೀನಿ. ಹಾಗೆಯೇ ಇವತ್ತು ಮಳೆ ಅಂತೂ ತುಂಬ ಅಂದರೆ ತುಂಬ ಜೋರಾಗಿತ್ತು. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.